ವರ್ತೂರ್ ಸಂತೋಷ್, ನೀನ್ ಮಾಡ್ತಾ ಇರೋ ಅಲ್ಕ ಕೆಲ್ಸಗಳು ಇನ್ನೊಬ್ಬರನ್ನ ಬೆಂಕಿ ಇಡೋ ಕೆಲಸ ಮಾಡ್ತಾ ಇದೀಯಾ. ಫಸ್ಟ್ ಇದೆಲ್ಲ ಬಿಡು. ವರ್ತೂರ್ ಸಂತೋಷ್ ಸೈಕೋ. ನೀವುಗಳು ಸುಮ್ನೆ ಅವ್ನ್ ಮಾತುಗಳಿಗೆ ಫಿದಾ ಆಗ್ಬೇಡ್ರಿ. ಅವ್ನ್ ಮಾತ್ ಮಾತಾಡ್ತಾನೆ ಒಳ್ಳೆ ಸತ್ಯಹರಿಶ್ಚಂದ್ರ. ಯಾರ್ದೋ ದುಡ್ಡಲ್ಲಿ ಎಲ್ಲಮ್ಮನ್ ಜಾತ್ರೆ ಎಲ್ಲ ಬೇಡಪ್ಪ ವರ್ತೂರ್ ಸಂತೋಷ್. ಇವನ್ ಮನ್ಸಿನ ಜಾತಿಗೆ ಅವಮಾನ ಇವನು. ನಿಜ ಏನಾದ್ರು ಹಳ್ಳಿಕಾರ್ ಒಡೆಯ ಅಂತ ಹೆಸರಿಕೊಂಡಿದ್ಯಾ, ಫಸ್ಟ್ ಆಯ್ತು ತೆಗಿಬೇಕು, ನೀನು ಹೆಸರು ತೆಗಿಬೇಕು. ಹಳ್ಳಿಕಾರ್ಗೆ ಒಡೆಯ ನೀನಲ್ಲ. ಇವ್ರು ಯಾರು ಬರ್ಕೂಡ್ದು ಅಂತ ರೇಸಲ್ಲಿ ನಮ್ಗೆ ಆವಾಜ್ಗಳಾಗ್ತಾನೆ. ಇವನ್ಗೋಸ್ಕರ ನಾವು ಕಷ್ಟಪಟ್ಟು ಎಲ್ಲರಿಗೂ ಪರಿಚಯ ಮಾಡಿಸಿ ಒಂದು ವರ್ತೂರ್ ಸಂತೋಷ್ ಅನ್ನೋ ಒಂದು ಹೆಸರು ಇದ್ದಿದ್ದನ್ನ ನಾವು ಹಳ್ಳಿಕಾರ್ ಒಡೆಯ ಅಂತ ಹೇಳ್ಬಿಟ್ಟು ಅವನ ಹೆಸರು ಈ ಹಳ್ಳಿಕಾರು ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಆಮೇಲೆ ಗೊತ್ತಾಯ್ತು ಇದೊಂದು ಹಳ್ಳಿಕಾರ್ ಅನ್ನೋದು ಒಂದು ಜಾತಿ. ಆ ಜಾತಿ ಹೆಸರು ಹೇಳ್ಕೊಂಡ್ಬಿಟ್ಟು ಇವನು ಏನಂತ ಈ ತರ ಹಳ್ಳಿಕಾರ್ ಒಡೆಯ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಮಾಧ್ಯಮದವ್ರಿಗೆ ಒಂದೇ ಕೇಳೋದು, ಅವನ್ ಯಾವ ಹಳ್ಳಿಕಾರ್ಗೂ ಒಡೆಯಲ್ಲ, ಅವನೊಬ್ಬ ಎಟ್ಟಿಗ ಸಂಗಬುಲ್ಲ ಅಂತ ವಿಚಾರ ಗೊತ್ತಾಯ್ತು. ಹುಡುಗರು ದಯವಿಟ್ಟು ಎಚ್ಚರದಿಂದ ಇರಿ. ಯಾವ ಹುಡುಗರ್ನ ಅವನು ಸಂಬಂಧ ಬೆಳೆಸ್ತಾನೆ ಅಂತ ಹುಡುಗರ ಜೊತೆ ವಿಕೃತವಾಗಿ ಆಡ್ತಾನೆ. ಮತ್ತೆ ಕೆಲವು ಲಾಡ್ಜ್ಗಳು ಎಲ್ಲೆಲ್ಲೋ ನೀನ್ ಲಾಡ್ಜ್ಗಳಿಗೆ ಹೋಗ್ತೀಯ, ಅದು ಕೆಲವೇ ದಿನದಲ್ಲಿ ಅದನ್ನು ಮಾಹಿತಿ ಕಲೆ ಹಾಕ್ತೀನಿ. 100% ಎಲ್ಲಾ ಮಾಹಿತಿನೂ ಕೊಡ್ತೀನಿ. ನಿಂದು ಎಲ್ಲ ಹುಡುಕ್ತಾ ಇದ್ದೀನಿ, ಸಿಕ್ಕಿದಾಗ ನಾನೇ ಕೊಡ್ತೀನಿ. ನೀನ್ ನನ್ ಮುಂದೆ ಬಾ, ನಿನ್ಗೆ ನನ್ಗೆ ಗೊತ್ತು. ನಾನು ಇವಾಗ ನನ್ನ ಹತ್ರ ಕೆಲವು ಮಾಹಿತಿಗಳಿದಾವೆ, ಅದು ಮಾಧ್ಯಮಕ್ಕೆ ಕೊಡ್ತೀನಿ. ಮಾಧ್ಯಮದ ಮುಂದೆನೆ ನೀನ್ ನಾನು ಮಾತಾಡ್ತೀನಿ ನಿನ್ನ. ನಿಮ್ಗೆಲ್ಲರನ್ನ ಬಾಯಿಗೆ ಬಂದಂಗೆ ರೈತರನ್ನ ಅವನ ಮಕ್ಕಳು ಇವಾಗ ಪಾಪ ಆಲ್ರೆಡಿ ಇವಾಗ ಅಣ್ಣ ಹೇಳ್ತಾ ಇದ್ರು, ಬೀರೇಶ್ ಅಣ್ಣ ಅವರು ಏನೋ ಜಾತಿಗಳ ಬಗ್ಗೆ ಎಲ್ಲ ತಂದಿಡ್ತಾ ಇದ್ಯಾ. ನನಗೂ ಸಹ ಅದು ತಿಗುಡ್ರದ್ದು ಪಾಪ ನಮ್ಗೆ ಅವ್ರು ಇದೇ ಗೊತ್ತಿಲ್ಲ, ಪಾಪ ಅವ್ರ ಕ್ಯಾಸ್ಟೇ ಗೊತ್ತಿರ್ಲಿಲ್ಲ ನನ್ಗೆ ತಿಗುಡ್ರು ಅಂತ ಆಮೇಲೆ ವಿಚಾರ ಗೊತ್ತಾಗಿದ್ದು. ಇವನು ಗೌಡ ಅಂತ ಹೇಳ್ತಾ ಇದ್ದ, ಗೌಡ ಗೌಡ ಅಂತ ಹೇಳ್ತಾ ಇದ್ದ, ತಿಗುಡ್ರು ಅಂತ ಬಂದ್ಬಿಡ್ತು. ನಮ್ಗೆ ಜಾತಿ ಯಾವ್ದು, ನಾವ್ ಯಾರು ಜಾತಿ ಅಂತ ಯಾವತ್ತೂ ನಾವ್ ಸ್ನೇಹ ಬೆಳೆದವ್ರಲ್ಲ, ನಾವ್ ಅಂತ ಇದು ಅಂತ ವ್ಯವಹಾರಕ್ಕೂ ನಾವ್ ಹೋಗೋರಲ್ಲ. ಆದ್ರೆ ಜಾತಿಗಳ ಮಧ್ಯೆ ನನಗ್ ತಂದಿಟ್ಬಿಟ್ಟು ನನ್ಗೂ ಸಹ ಇವನೇನೋ ತಿಗುಡ್ರ ಹುಡುಗರ್ನ ತುಳಿತಾವ್ನೆ, ವರ್ತೂರ್ ಸಂತೋಷನ ನಾನು ತುಳಿತಾ ಇದ್ದೀನಂತೆ ಈ ತರ ಎಲ್ಲ ಹೇಳ್ಬಿಟ್ಟು ಅವ್ರ ಸಂಘಟನೆಯಲ್ಲಿ ನಂದು ಫೋಟೋ ಹಾಕ್ಬಿಟ್ಟು ಇವ್ನ್ಗೆ ಎಲ್ಲಾ ಕಡೆಯಿಂದ ರೌಡಿಸಮ್ ಅಂದ್ರೆ ಫೋನ್ಗಳು ಮಾಡಿಸ್ಬಿಟ್ಟು ಧಮಕಿ ಹಾಕ್ಸೋದೇನೋ ನಮ್ ತಿಗುಡ್ರ ಬಗ್ಗೆ ಹಂಗ್ ಮಾಡ್ತೀಯಾ ಹಿಂಗ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ನನ್ ಮೇಲೆ ಕೂಡ ಸಹ ರೌಡಿಸಮ್ ಮಾಡಿದ್ರು.
ಹೌದು. ಹ್ಮ್.
ಆದ್ರೆ ಇದಕ್ಕೆಲ್ಲ ನಾನ್ ಜಗ್ಗಲ್ಲ. ನಿಮ್ಮ ದಯವಿಟ್ಟು ತಪ್ಪು ಮಾಹಿತಿ ನೀವು ತಗೋಬೇಡಿ. ನಿಮ್ಗೆ ಏನ್ ಸತ್ಯ ಬೇಕೋ ನಾನ್ ಕೊಡ್ತೀನಿ. ನಾನು ಯಾವ ತಿಗುಡ್ರನ್ನು ಬೈಯೋನಲ್ಲ, ಯಾವ ಜಾತಿ ಪರನೂ ನಾನಲ್ಲ.
ಚಂದಮ್ಮ ಹಂಗೆ.
ನಾನ್ ಒಂದ್ ಒಳ್ಳೆ ಸ್ನೇಹಕ್ಕೆ ಬೆಲೆ ಕೊಡ್ತೀನಿ. ವರ್ತೂರ್ ಸಂತೋಷ್, ನೀನ್ ಮಾಡ್ತಾ ಇರೋ ಅಲ್ಕ ಕೆಲ್ಸಗಳು ಇನ್ನೊಬ್ಬರನ್ನ ಬೆಂಕಿ ಇಡೋ ಕೆಲಸ ಮಾಡ್ತಾ ಇದೀಯಾ. ಫಸ್ಟ್ ಇದೆಲ್ಲ ಬಿಡು. ಸ್ಪಂದನ ಹಾಸ್ಪಿಟಲ್ ಹತ್ರ ಯಾಕೆ ಹೋಗಿದ್ದೆ ಎಲ್ಲ ಹೇಳ್ಬಾರಪ್ಪ ನೀನ್. ಅದಕ್ಕೆ ನಿನ್ನ ನಾನು ಮಾಧ್ಯಮಕ್ಕೆ ನೇರ ನೇರ ಮಾತಾಡೋಣ ಅಂತಾನೆ ನಾನು ಕಾಯ್ತಾ ಇದ್ದೀನಿ. ಇವಾಗ ಆಲ್ರೆಡಿ ರೈತರ ಮಧ್ಯೆ ತಂದಿಟ್ಬಿಟ್ಟು ಇವಾಗ ನಮ್ಮ ಸ್ನೇಹಿತರ ಮಧ್ಯೆನೂ ತಂದಿಕ್ಕೋ ಕೆಲಸ ಮಾಡ್ತಾ ಇದ್ಯಾ. ನಿಮ್ಗೆಲ್ಲ ನಾನು ಉತ್ತರ ಕೊಡೋ ಅಂತ ಒಂದು ಟೈಮ್ ಬಂದಿದೆ. ನೀನ್ ನನ್ ಮುಂದೆ ಬಾ. ನಾನು ಅಂತಲ್ಲ, ಹಿರಿಯರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಉತ್ತರ ಕೊಡು. ಯಾಕೆ ನೀನು ಈ ಏನಾದ್ರು ಹಳ್ಳಿಕಾರ್ ಒಡೆಯ ಅಂತ ಹೆಸರಿಕೊಂಡಿದ್ಯಾ? ಫಸ್ಟ್ ಆಯ್ತು ತೆಗಿಬೇಕು, ನೀನು ಹೆಸರು ತೆಗಿಬೇಕು. ಹಳ್ಳಿಕಾರ್ಗೆ ಒಡೆಯ ನೀನಲ್ಲ. ನೀನೇನೋ ನಿಮ್ಮ ಮನೆ ಒಡೆಯನೋ ಅಥವಾ ನಿಮ್ಮ ಒಟ್ಟೂರ್ ಒಡೆಯ ಅಂತ ಇಟ್ಕೋ. ಇನ್ಮೇಲೆ ಹಳ್ಳಿಕಾರ್ ಒಡೆಯ ಅನ್ನೋ ಹೆಸರು ಫಸ್ಟ್ ತೆಗಿಬೇಕು. ಈ ಹಳ್ಳಿಕಾರ್ ಹೆಸರು ಇಟ್ಕೊಂಡ್ಬಿಟ್ಟು ಪಾಪ ರೈತರಿಗೆ ಅವಮಾನ ಮಾಡ್ತಾ ಇದೀಯಾ. ಹಿರಿಯರು ತಲೆ ಹೊತ್ಕೊಂಡು ಓಡಾಡ್ಬಾರ್ದೆ. ನಾನು ನೀನ್ ಮಾಡೋ ಒಂದೊಂದು ಅಲ್ಕ ಕೆಲಸಗಳು ನಮ್ಗೆ ಬೇಜಾರಾಗ್ತೈತೆ. ರೈತ ರೈತ ಅಂತ ಹೇಳ್ತೀಯ, ಯೂಟ್ಯೂಬ್ ಅಲ್ಲಿ ಬಾಯಿಗೆ ಬಂದಂಗ್ ಮಾತಾಡ್ತೀಯ, ಸಿದ್ದರಾಮಯ್ಯ ಹೆಸರು ಹೇಳ್ತೀಯ, ಪುನೀತ್ ರಾಜ್ಕುಮಾರ್ ಹೆಸರು ಹೇಳ್ತೀಯ, ದರ್ಶನ್ ಅವ್ರ ಹೆಸರು ಹೇಳ್ತೀಯ, ಕಿಚ್ಚ ಸುದೀಪ್ ಅಣ್ಣ ಇವಾಗ ಸುದೀಪ್ ಅಣ್ಣ ಇವರು ಯಾರೋ ಧ್ರುವ ಸರ್ಜಾ ಅಣ್ಣ ಬಂದ ತಕ್ಷಣ ನಿಮ್ಗೆ ಅಂಬಾಸಿಡರ್ ಆಗ್ಬಿಟ್ರಾ?
ಯಾರಂದ್ರೆ ಅವ್ರು ಅಂಬಾಸಿಡರ್ ಆಗಕ್ಕಾಗಲ್ಲ. ಇವಾಗ ನೀವ್ ಎಷ್ಟೊಂದ್ ಜನ ಕೆಲವು ಕಡೆ ನೋಡ್ತಾ ಇರ್ಬೋದು, ಈಗ ಯಾವ್ದು ಘಾಟಿ ಮತ್ತೆ ಕೆಲವು ಕಡೆ ಕೆಲವು ಭಾಗದಲ್ಲಿ ಹಳ್ಳಿ ರೈತರುಗಳಿಗೋಸ್ಕರ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹಳ್ಳಿ ರೈತ ಅಂಬರೀಶ್ ಅವರು ಎಷ್ಟೊಂದ್ ರೈತರುಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರೈತರಿಗೆ ಒಳ್ಳೆ ಕೆಲಸ ಏನಾದ್ರು ಮಾಡಿದ್ಯಾ ನೀನು? ಆ ಕೋವಿಡ್ ಬಂದಿತ್ತು, ಆ ರೈತರುಗಳಿಗೆ ಏನ್ ಹೆಲ್ಪ್ ಮಾಡಿದ್ಯಾ ನೀನು? ಹಳ್ಳಿಕಾರ್ ದನಗಳು ಹೋದ್ರೆ ಹೋಗ್ಲಿ ಕಷ್ಟದಲ್ಲಿ ಇತ್ತು, ಅವಾಗ ಏನಾದ್ರು ಹೋಗಿ ಎತ್ಕೊಂಡು ಹೋಗಿ ಮೇವು ಕೊಟ್ಟಿದ್ಯಾ? ಅಥವಾ ಏನಾದ್ರು ಅದಕ್ಕೆ ಏನಾದ್ರು ಕೋವಿಡ್ ಲಸಿಕೆ ಏನಾದ್ರು ಇತ್ತಲ್ಲ ಅಂತ ಟೈಮಲ್ಲಿ ಏನಾದ್ರು ಹಾಕ್ಸಿದ್ಯಾ ನೀನು? ಏನೂ ಮಾಡಿಲ್ಲ. ಎಲ್ಲ ನಾನು ನೋಡಿದ್ರೆ ಹಳ್ಳಿಕಾರ್ ಹೊಡಿಯಾ, ಅದು ಹೊಡಿಯಾ, ಇದು ಹೊಡಿಯಾ ಅಂತ ಹೇಳ್ತೀಯಾ. ನೀನ್ ಯಾವ ಹಳ್ಳಿಕಾರ್ಗೂ ಹೊಡಿಯ ಅಲ್ಲ, ನೀನು ಸಂಘ ಫುಲ್ಲ ಹೊಡಿಯ, ನೀನು ಎಟ್ಟಿಗ. ನೀನ್ ಬಾ, ನೇರ ನೇರ ಚರ್ಚೆಗೆ ಬಾ. ನಾನ್ ಕೊಡ್ತಾ ಇರೋದು ಇದು ಹೇಳಿಕೆ. ಯಲಹಂಕ ಮಂಜು ನನ್ನ ಹೆಸರು. ನೀನ್ ಬಾ, ನೀನ್ ನನ್ ಮುಂದೆನೆ ಕುತ್ಕೊಳ್ಳೆ, ನಾನು ನಿಮ್ ಎದುರುಗಡೆನೆ ಮಾತಾಡ್ತೀನಿ. ನೀನ್ ಯಾಕೆ ಏನೇನ್ ಮಾಡಿದ್ಯ ಎಲ್ಲ ನನ್ನ ಹತ್ರ ಮಾಹಿತಿ ಐತೆ, ನೀನ್ ನನ್ ಮುಂದೆ ಬಾ. ಹಳ್ಳಿಕಾರ್ ಹೊಡಿಯ ಅಂತ ಫಸ್ಟ್ ರಿಮೂವ್ ಮಾಡು, ಫಸ್ಟ್ ಇದು ತೆಗೆದ್ಬಿಡು. ನೀನ್ ಯಾವ್ದೋ ಹುಡುಗರ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಪಾಪ ರೈತರುಗಳ ಬಗ್ಗೆ ನಮ್ಗೆ ತುಂಬಾ ಗೌರವ ಇದೆ ಅಂತ ರೈತರ ಬಗ್ಗೆ ನಾವು ಬಾಯಲ್ಲ ಒಂದ್ ಇನ್ನೊಂದು ಮಾತು ಮಾತಾಡೋಕ್ಕೂ ನಮ್ಗೆ ಹಕ್ಕಿಲ್ಲ. ಅಂತದ್ ನೀನು ಅವ್ರ ಬಗ್ಗೆ, ಅವ್ನ ಯಾವನೋ ಹಿರಿಯರ ಬಗ್ಗೆ ಮನಸ್ಸು ಯಾರು ತಿಂಡ್ಲು ನಂದೀಪ್ ಅವ್ರ ಅಪ್ಪ ಅವರು ಶ್ರೀನಿವಾಸ್ ಅವರು ನಿನ್ಗೆ ಉಗಿದ್ರು ನಾಟ್ಯ ಮಾನ ಮರ್ಯಾದೆ ಏನಿಲ್ವಾ ನಿನ್ಗೆ? ಮಾಧ್ಯಮದಲ್ಲಿ ಕುತ್ಕೊಂಡು ಏನಂದ್ರೆ ಅದ್ ಮಾತಾಡ್ತಾ ಇರ್ತೀಯ? ಮುಚ್ಕೊಂಡು ಇವೆಲ್ಲ ಬಿಟ್ಬಿಟ್ಟು ಮನೇಲಿ ಒಂದ್ ಒಳ್ಳೆ ಮಗ ಆಗೋ ಕಲಿ ಫಸ್ಟ್ ನೀನ್. ಇಲ್ಲಾಂದ್ರೆ ಬಾಯಲ್ಲಿ ತಾಕತ್ತಿದ್ರೆ ನನ್ ಮುಂದೆ ಕುತ್ಕೊಂಡು ಮಾತಾಡ್ ನೀನು.
ಸರ್, ಡೈರೆಕ್ಟ್ ಆಗಿ ನೀವು ನೋಡಿದೀರಾ ಡ್ರಗ್ಸ್ ತಗೊಳ್ಳೋದು ಹೇಳಿ.
ಡ್ರಗ್ಸ್ ತಗೊಂತ ಇರೋದು ನಾನೇ ಕಣ್ಣಾರೆ ನೋಡಿದ್ದೀನಿ ಸರ್. ಅವ್ನು ನನ್ ಮುಂದೆ ಬರ್ಲಿ, ನಾನು ಎಲ್ಲ ಕೊಡ್ತೀನಿ ಮಾಹಿತಿ. ನನ್ನ ಹತ್ರ ಡ್ರಗ್ಸ್ ಬಿಲ್ಲು ಎಲ್ಲ ಇದಾವೆ ಎಲ್ಲ. ಅವನ್ನೆಲ್ಲ ನಂದಿನಿ ಹಾಸ್ಪಿಟಲ್ ಯಾಕೆ ಸ್ಪಂದನ ಹಾಸ್ಪಿಟಲ್ ಹತ್ರ ಹೋಗ್ತಾ ಇದ್ದ, ಯಾಕೆ ಅಲ್ಲೆಲ್ಲ ಡ್ರಗ್ಸ್ ಅಂದ್ರೆ ಇವ್ನ ಪ್ಯಾಂಟ್ ತೆಗ್ದೆ ತೋರ್ಸಿದ್ನಂತೆ ಸರ್ ಡಾಕ್ಟರ್ಗೆ. ಪ್ಯಾಂಟ್ ತೆಗ್ದೆ ತೋರ್ಸ್ಬಿಟ್ಟು ಡಾಕ್ಟರ್ ಹಿಂಗ್ ಆಗ್ಬಿಟ್ಟೈತೆ, ಯಾರೋ ಏನೋ ಮಾಡ್ಬಿಟ್ಟವ್ರೆ ಅಂತ ಹೇಳಿದಂತೆ. ಇವನು ಫಸ್ಟ್ ಆಫ್ ಆಲ್ ಗಂಡು ಅಲ್ಲ ಹೆಣ್ಣು ಅಲ್ಲ, ಇವನ್ ಮನ್ಸಿನ ಜಾತಿಗೆ ಅವಮಾನ ಇವನು. ನಿಜವಾಗ್ಲೂ ಹೇಳ್ತೀನಿ, ಅವ್ರಾದ್ರೂ ಒಂದು ಗೌರವವಾಗಿ ಬದುಕ್ತಾರೆ. ಇವನ್ ನಿಜವಾಗ್ಲೂ ಎರಡು ಅದೇನೋ ಅಂತಾರಲ್ಲ, ಅವನ ಬಗ್ಗೆ ಮಾತಾಡಕ್ಕೆ ಅಸಹ್ಯ ಅನ್ಸ್ತದೆ. ವರ್ತೂರ್ ಸಂತೋಷ್, ನಿಜವಾಗ್ಲೂ ನೀನು ಅದೇನೋ ರೈತ ರೈತ ಅಂತೀಯ, ನಾನ್ ದೇವ ಸತ್ವಾಗ್ಲೂ ಏನೋ ಅನ್ಕೊಂಡಿದ್ದೆ. ದಯವಿಟ್ಟು ನಿನ್ನಂತವನ್ನ ನಂಬಿದ್ರೆ ನಿಜವಾಗ್ಲೂ ಎಲ್ಲಾನು ರೋಡ್ ತಗೊಂಬಂದ್ ನಿಲ್ಸ್ತೀಯ. ಈಗ ನನ್ನ ತಂದಿಕ್ಕಿದ್ಯಾ, ಇವಾಗ ಪಾಪ ನಮ್ಮ ಅಣ್ಣಂದ್ರುಗಳು ಮತ್ತೆ ಪಾಪ ಹಿರಿಯರಿಗೆ ಅವಮಾನ ಮಾಡೋ ಕೆಲಸ ಮಾಡ್ತಾ ಇದ್ಯಾ. ಫಸ್ಟ್ ಇವೆಲ್ಲ ಬಿಡು, ಒಳ್ಳೆ ರೀತಿಯಲ್ಲಿ ಬದುಕೋದನ್ನ ಕಲಿ. ಇಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ನಾವು.